ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಅಮ್ಮ ಒಂದು ಮೂರ್ ನಾಲ್ಕು ವರ್ಷದ ಮಗು ಕರ್ಕೊಂಡು ಆ ಮಾರ್ಕೆಟ್ ಬೀದಿ, ಸಣ್ಣ ಬೀದಿ ನಡ್ಕೊಂಡು ಹೋಗ್ತಾ ಇದ್ದಾಳೆ. ಮಗು ಸೈಡಲ್ಲಿ ನೋಡುತ್ತೆ, ಅಲ್ಲಿ ಯಾರೋ ಒಬ್ರು ತಿಂಡಿ ಮಾರ್ತಾ ಇದ್ದಾರೆ, ಎಲ್ಲ ಓಪನ್ ಆಗಿ ಇಟ್ಕೊಂಡು ಒಂದ್ ಬುಟ್ಟಿನಲ್ಲಿ. ಮಗುಗೆ ತುಂಬಾ ಆಸೆ ಆಯ್ತು ಅದ್ ತಿನ್ಬೇಕು ಅಂತ. ಅಮ್ಮನ್ ಕೇಳ್ತು, ಅಮ್ಮಮ್ಮ ಅದ್ ಕೊಡ್ಸಮ್ಮ ನಂಗೆ. ಅಮ್ಮ ತಿಂಡಿ ಕಡೆ ನೋಡ್ತಾಳೆ, ಏನದ್ರೆಲ್ಲ ಫುಲ್ಲು ನೊಣಗಳು ತುಂಬ್ಕೊಂಡ್ಬಿಟ್ಟಿದೆ ಆ ಸಿಹಿ ತಿಂಡಿ, ಆ ಧೂಳು ಬೇರೆ, ಗಲೀಜು ಮೋರಿ ಪಕ್ಕದಲ್ಲಿ ಹರಿತಾ ಇದೆ. ಅಮ್ಮಂಗ ಅದನ್ನ ನೋಡಿದ ತಕ್ಷಣ ಅಸಹ್ಯ ಆಯ್ತು. ಅಮ್ಮಂಗ್ ಗೊತ್ತು, ಬೈ ಚಾನ್ಸ್ ಮಗು ಏನಾದ್ರೂ ಈ ತಿಂಡಿ ತಿಂದ್ರೆ ಆ ಮಗುಗೆ ಖಂಡಿತ ಹುಷಾರ್ ತಪ್ಪುತ್ತೆ ಅಂತ. ಅಮ್ಮ ಅಂದ್ಲು, ಮಗು ಬೇಡಪ್ಪ, ಅದು ತುಂಬಾ ಗಲೀಜು, ಹ್ಮ್ ಬೇಡಪ್ಪ, ಬೇರೆ ಕೊಡಿಸ್ತೀನಿ. ಮಗು ಕೇಳಿಲ್ಲ, ನಂಗೆ ಅದೇ ಬೇಕು ಅದೇ ಬೇಕು, ಕೈ ಹಿಡ್ಕೊಂಡು ಎಳೆಯಕ್ ಶುರು ಮಾಡ್ತು. ಅಮ್ಮ ಎಷ್ಟ್ ಹೇಳಿದ್ರು ಕೇಳಿಲ್ಲ. ಅಮ್ಮಂಗ್ ಕೋಪ ಬಂದು ಒಂದ್ ಥಪ್ ಅಂತ ಕೊಟ್ಲು, ಕರೆಕ್ಟಾಗಿ ಕೊಟ್ಬಿಟ್ಟು ಎಳ್ಕೊಂಡು ಹೋಗಕ್ ಶುರು ಮಾಡಿದ್ಲು. ಮಗು ಅಳ್ತಾ ಇತ್ತು. ಬೀದಿ ಉದ್ದಕ್ಕೂ ಅಮ್ಮನ್ ಬೈಕೊಂಡು ಹೋಯ್ತದು, ಎಂತ ಅಮ್ಮ ಇದು, ನಾನ್ ಕೇಳಿದ್ ಏನೂ ಕೊಡಲ್ಲ, ನಾನೇನಾದ್ರು ಕೇಳಿದ್ರೆ ನನಗೆ ಹೊಡಿತಾಳೆ, ಇಷ್ಟೊಂದು ಪನಿಷ್ಮೆಂಟ್ ಕೊಡ್ತಾಳೆ, ಕೆಟ್ಟ ಅಮ್ಮ ಇವಳು ಅಂತೆಲ್ಲ ಬೈಕೊಂಡು ಹೋಯ್ತು. ಸರಿ, ಅಮ್ಮ ಮಗುನ ಎಳ್ಕೊಂಡು ಹೋದ್ಲು, ಮನೇಲಿ ಕೂಡ್ಸಿದ್ಲು. ಮಗು ಅಳ್ತಾ ಇತ್ತು. ಅಮ್ಮ ಒಳಗಡೆ ಹೋಗಿ ಆ ಬುಟ್ಟಿಲಿ ಇಟ್ಕೊಂಡು ಮಾರ್ತಾ ಇದ್ರಲ್ಲ, ಅದಕ್ಕಿಂತ ಒಳ್ಳೆ ಸ್ವೀಟ್ ಇತ್ತು ಮನೆಯಲ್ಲಿ, ಅದನ್ನ ತಂದು ಆ ಮಗು ಕೈಲಿ ಕೊಟ್ಲು. ಇದನ್ ತಿನ್ನು, ಇದು ನಿಂಗೆ ಆರೋಗ್ಯಕ್ಕೆ ಒಳ್ಳೇದು, ಅರ್ಥ ಆಯ್ತಲ್ಲ, ಇದು ಅಲ್ಲಿ ಮಾರ್ತಾ ಇದ್ರಲ್ಲ ಅದಕ್ಕಿಂತ ಚೆನ್ನಾಗಿದೆ, ತಿನ್ನೋಡು. ಮಗು ಅದನ್ನ ತಿಂತು, ಬಹಳ ಖುಷಿ ಆಯ್ತು. ಅಮ್ಮಂಗೆ thanks ಅಮ್ಮ ಅಂತ ಹೇಳ್ತು. ಅರ್ಥ ಆಯ್ತು, ನಮ್ಮಮ್ಮ ಅಲ್ಲಿ ಯಾಕೆ ಕೊಡಿಸ್ಲಿಲ್ಲ ಅಂತಂದ್ರೆ ಇನ್ನೂ ಚೆನ್ನಾಗಿರೋದು ಇಲ್ಲಿ ಕೊಡಿಸ್ತೀನಿ ಅನ್ನೋ ಉದ್ದೇಶದಿಂದ ಕೊಡಿಸಿಲ್ಲ ಅಷ್ಟೇ ಅಂತ ಮಗುಗೆ ಅರ್ಥ ಆಯ್ತು. ಮಗು ಈ ಒಳ್ಳೆ ಸ್ವೀಟ್ ತಿಂದು ಸಂತೋಷವಾಗಿತ್ತು. ಸ್ನೇಹಿತರ, ಕಥೆ ಇಷ್ಟೇ. ನಮ್ ಜೀವನದಲ್ಲಿ ಇದು ಬಹಳ ನಮ್ಗೆ ಅನ್ವಯ ಆಗತ್ತೆ ಅಲ್ವಾ? ಜೀವನದಲ್ಲಿ ನಾವೇನಾದ್ರೂ ಕೇಳ್ಕೊತೀವಿ ದೇವ್ರ ಹತ್ರ, ಅದ್ ಸಿಗಲ್ಲ. ಸಿಗದೆ ಇದ್ದಾಗ ಆ ಮಗು ತರನೇ ನಾವೆಲ್ಲ ಬೈಕೋತೀವಲ್ಲ, ದೇವ್ರನ್ನ ಬೈಕೋತೀವಿ, ದುಃಖ ಪಡ್ತೀವಿ, ನಾನ್ ಬಯಸಿದ್ ಏನೂ ಬರಲ್ವಲ್ಲ ಜೀವನದಲ್ಲಿ, ಯಾಕೆ ಎಲ್ಲಾರು ಚೆನ್ನಾಗಿದ್ದಾರೆ, ನನಗೆ ಯಾಕೆ ಹಿಂಗಾಗತ್ತೆ, ಎಂತ ಕೆಟ್ಟ ದೇವ್ರು ಅಂತೆಲ್ಲ ಬೈಕೋತೀವಿ. ನಾವ್ ಒಂದು ಜ್ಞಾಪಕ ಇಟ್ಕೋಬೇಕು, ದೇವ್ರು ಆ ಕ್ಷಣದಲ್ಲಿ ನಮ್ಗೇನಾದ್ರೂ ಕೊಟ್ಟಿಲ್ಲ ಅಂದ್ರೆ ಅದರ ಅರ್ಥ ಆ ತಾಯಿ ನೋಡಿದ್ಲಲ್ಲ ಆ ಕೆಟ್ಟದ ತಿಂಡಿ, ಅದನ್ನ ಕೊಟ್ರೆ ಖಂಡಿತ ಆ ಮಗು ಹುಷಾರ್ ತಪ್ಪುತ್ತೆ ಅಂತ. ಹಾಗೆ ದೇವ್ರು ಗೊತ್ತಿದೆ, ನಾವು ಕೇಳಿದ್ದನ್ನ ಏನಾದ್ರೂ ಕೊಟ್ರೆ ಅದರಿಂದ ನಮ್ಗೆ ಒಳ್ಳೇದಕ್ಕಿಂತಲೂ ಹೆಚ್ಚಾಗಿ ಕೆಟ್ಟದೇ ಆಗತ್ತೆ ಅಂತ. ಆದ್ರಿಂದ ನಾವು ಬಯಸಿದ್ದನ್ನ ಆ ಸಮಯದಲ್ಲಿ ಬರಲ್ಲ. ನಾವ್ ಇನ್ನೂ ಹಠ ಮಾಡೋದ್ ಬೇಕೇ ಬೇಕು ಅಂದಾಗ ದೇವ್ರು ನಮ್ಗೆ ಜೀವನದಲ್ಲಿ ಒಂದ್ ಶಿಕ್ಷೆ ಕೊಟ್ಟು, ಆ ತಾಯಿ ಕೊಟ್ಟಿಲ್ಲ ಟಪ್ ಅಂತ ಮಗುಗೊಂದ್ ಏಟು, ಆತರ ಒಂದ್ ಏಟ್ ಕೊಟ್ಟು ಸುಮ್ನೆ ಕೊಡಿಸ್ತಾನೆ. ಆದ್ರೆ ನಾವು ಅಳ್ತೀವಿ, ಬೇಜಾರ್ ಮಾಡ್ಕೋತೀವಿ. ಸ್ವಲ್ಪ ವರ್ಷಗಳಾದ್ಮೇಲೆ ಅದಕ್ಕಿಂತ ಒಳ್ಳೇದನ್ನ ದೇವ್ರು ನಮಗ್ ಕೊಡ್ತಾನೆ. ಕೊಟ್ಟಾಗ ಅನ್ಸುತ್ತೆ, ಅವಾಗ ಹಂಗಾಗ್ದೇ ಇದ್ದಿದ್ದೆ ಒಳ್ಳೇದಾಯ್ತಪ್ಪ ಅಲ್ವಾ, ಅದಕ್ಕೆ ಹಂಗಾಯ್ತೋ ಏನೋ ಅನ್ಸುತ್ತೆ. ಇದು ನಿಮ್ಮಲ್ಲೂ ತುಂಬಾ ಜನಕ್ಕೆ ಈ ಅನುಭವ ಆಗಿರಬಹುದು. ಆದ್ರಿಂದ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಶೇರ್ ಮಾಡಿ, ಅದು ಬೇರೆಯವ್ರಿಗೂ ಅನುಕೂಲ ಆಗುತ್ತೆ ಅಲ್ವಾ ಸ್ನೇಹಿತರೆ. ಆದ್ರಿಂದ ನಾವು ಬಯಸಿದ್ದೇನಾದ್ರೂ ಆ ಕ್ಷಣದಲ್ಲಿ ಸಿಕ್ಲಿಲ್ಲ ಅಂತಂದ್ರೆ ದುಃಖ ಪಡೋದ್ ಬೇಡ, ತುಂಬಾ ದೇವ್ರನ್ನ ಬೈಕೊಳ್ಳೋದ್ ಬೇಡ. ಬಹುಶಃ ದೇವ್ರು ನಮ್ಗೆ ಇದಕ್ಕಿಂತಲೂ ಒಳ್ಳೆಯದನ್ನ ಏನನ್ನೋ ಮುಂದೆ ಇಟ್ಟಿದ್ದಾನೆ ಅಂತ ಆಸೆ ಪಡೋಣ ಅಲ್ವಾ, ಅಂತ ನಂಬೋಣ ಅಲ್ವಾ. ಅವಾಗ ನಾವು ತುಂಬಾ ಸಂತೋಷವಾಗಿರ್ತೀವಿ ಅನ್ನೋ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ. Thank you so much for listening. Thank you.